IPL fans, finally official update ಬಂತು. ಏನೆಲ್ಲ ಅಪ್ಡೇಟ್ಸ್ ಇದಾವೆ, ಯಾವ್ದ್ರ ಬಗ್ಗೆ ಅಪ್ಡೇಟ್ಸ್ ಇದಾವೆ ಅಂತೇಳಿ ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ IPL ನ ಪ್ರತಿಯೊಂದು ಅಪ್ಡೇಟ್ ನ ಶೇರ್ ಮಾಡ್ತಾ ಇರ್ತೀನಿ. ಸಾಕಷ್ಟು ರಿಪೋರ್ಟ್ಸ್ ಮತ್ತು ಇನ್ಸೈಡ್ ಅಪ್ಡೇಟ್ಸ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಈಗ ಫೈನಲಿ ಒಂದು ಅಫಿಷಿಯಲ್ ಅಪ್ಡೇಟ್ ಬಂದಿದೆ. ಏನಪ್ಪ ಅಂದ್ರೆ IPL 2026 retention deadline officially confirmation ಆಗಿದೆ. ಅದು ನವೆಂಬರ್ 15ಕ್ಕೆ. ಸೊ ನವೆಂಬರ್ 15 ಸಾಯಂಕಾಲ 5 ಗಂಟೆಗೆ ಪ್ರತಿಯೊಬ್ಬ IPL fans get ready. So ನಿಮ್ಮ ನಿಮ್ಮ ಫೇವರೇಟ್ IPL ಟೀಮಿಂದ ಯಾವೆಲ್ಲ ಪ್ಲೇಯರ್ಸ್ ರಿಟರ್ನ್ ಆಗ್ತಾ ಇದ್ದಾರೆ ಮತ್ತು ಯಾವೆಲ್ಲ ಪ್ಲೇಯರ್ಸ್ಗೆ ಗುಡ್ ಬೈ ಹೇಳ್ತಾ ಇದ್ದಾರೆ ಅಂತೇಳಿ ನಮಗೆ ಕ್ಲಿಯರ್ ಕಟ್ ಆಗಿ ಅಫಿಷಿಯಲ್ ಆಗಿ ಅಪ್ಡೇಟ್ಸ್ ಬರ್ತವೆ. ಅದು ನವೆಂಬರ್ 15ಕ್ಕೆ. ಸೊ ಎಲ್ಲಾ ಟೀಮ್ದವರು ಅವರ ಅವರ ರಿಟೆನ್ಷನ್ ಪ್ಲೇಯರ್ಸ್ ನ ಸಬ್ಮಿಟ್ ಮಾಡಿದ್ದಾರೆ. ಸೊ ಈ ಒಂದು ರಿಟೆನ್ಷನ್ ನಾವು ಲೈವ್ ನೋಡ್ಬೇಕಾದ್ರೆ ಅಂದ್ರೆ ಸ್ಟಾರ್ ಸ್ಪೋರ್ಟ್ಸ್ ನೆಟ್ವರ್ಕ್ ಮತ್ತು ನಮ್ಮ ಫೋನಲ್ಲಿ ನಾವು ಫ್ರೀ ಆಗಿ ಲೈವ್ ನೋಡಬೇಕಪ್ಪ ಅಂದ್ರೆ ಅದು ಇದೆಲ್ಲ ಗುರು, ಜಿಯೋ ಹಾಟ್ಸ್ಟಾರ್. ಸೊ ಇದರಲ್ಲಿ ನೀವು ಫ್ರೀ ಆಗಿ ಎಂಜಾಯ್ ಮಾಡಿ ಈ ಒಂದು mega blockbuster show. So can't wait. IPL 2026ಗೆ ಹಂಗಾಮ, ಫಸ್ಟ್ ಹಂಗಾಮ ಸ್ಟಾರ್ಟ್ ಆಗುತ್ತೆ. ಅದು ನವೆಂಬರ್ 15ಕ್ಕೆ. ವೆರಿ ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಈ ಒಂದು ನವೆಂಬರ್ 15ಕ್ಕೆ ಸರ್ಪ್ರೈಸು, ಶಾಕಿಂಗು, ಹಾರ್ಟ್ ಬ್ರೇಕು ಎಲ್ಲ ಅಪ್ಡೇಟ್ಸ್ ಬರ್ತವೆ. ಯಾಕಂದ್ರೆ IPL 2026 trade talk officially close ಆಗುತ್ತೆ. ಎಲ್ಲ ಫ್ರಾಂಚೈಸಿ ಅವರ ಕೋರನ್ನು IPL 2026ಗೆ ಸೆಟ್ ಮಾಡ್ತಾರೆ ಮತ್ತು ಎಕ್ಸ್ಪೆಕ್ಟಿಂಗ್ ಬಿಗ್ ಚೇಂಜ್. ಯಾಕಂದ್ರೆ ಎಸ್ಪೆಷಲಿ ಹೇಳ್ಬೇಕಾದ್ರಪ್ಪ ಅಂದ್ರೆ ಟ್ರೇಡ್ ಬಗ್ಗೆ ಸಂಜು ಸ್ಯಾಮ್ಸನ್ ಆಗಲಿ, KL Rahul ಆಗಲಿ ಮತ್ತು ಸಾಕಷ್ಟು ಪ್ಲೇಯರ್ಸ್ ಈ ಒಂದು ಟ್ರೇಡ್ ಅಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಬಟ್ ಅವತ್ತು ನಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಸಂಜು ಸ್ಯಾಮ್ಸನ್ ಇಷ್ಟು ದಿನ RR team ಅಲ್ಲಿ ಆಡಿದ್ದಾರೆ, RRಗೆ ಒಂದು ಬ್ರ್ಯಾಂಡ್ ಆಗಿದ್ದಾರೆ. RR fans Sanju Samson ಬೇರೆ ಟೀಮಲ್ಲಿ ಬಿಟ್ಟು ಕೊಡ್ತಾರ? That is a bold move Sanju Samson. If suppose Sanju Samson ಬೇರೆ ಟೀಮ್ಗೆ ಮೂವ್ ಆದ್ರೆ ಡೆಫಿನೆಟ್ ಆಗಿ ಅದು ಮಾತ್ರ ಹಾರ್ಟ್ ಬ್ರೇಕ್ ಆಗುತ್ತೆ RR ಫ್ಯಾನ್ಸ್ಗೆ. ಅದೇ ರೀತಿಯಾಗಿ KL Rahul ಬಗ್ಗೆ ನಮಗೆ ಕ್ಲಾರಿಟಿ ಇಲ್ಲ. May be KL Rahul mini auction ಹೋಗ್ಲಿ ಅಥವಾ ಟ್ರೇಡ್ ಆದ್ರಪ್ಪ ಅಂದ್ರೆ ಡೆಫಿನೆಟ್ ಆಗಿ ಇಲ್ಲಿ DC ಫ್ಯಾನ್ಸ್ಗೆ ಬಿಗ್ಗೆಸ್ಟ್ ಹಾರ್ಟ್ ಬ್ರೇಕ್. ಯಾಕಂದ್ರೆ DCಯಲ್ಲಿ ಫ್ಯಾಂಟಾಸ್ಟಿಕ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. DC fans heart ಅಲ್ಲಿ KL Rahul ಇದ್ದಾರೆ. ಆದ್ರೆ ಈ ಟೈಮಲ್ಲಿ KL Rahul mini action ಅಥವಾ ಟ್ರೇಡ್ ಆದ್ರಪ್ಪ ಅಂದ್ರೆ ಡೆಫಿನೆಟ್ ಆಗಿ ಹಾರ್ಟ್ ಬ್ರೇಕ್ ಆಗುತ್ತೆ ಗುರು. ಅದೇ ರೀತಿಯಾಗಿ ಸರ್ಪ್ರೈಸ್ ಏನಪ್ಪ ಅಂದ್ರೆ ಬಿಗ್ ಬಿಗ್ ಪ್ಲೇಯರ್ಸ್ ಈ ಒಂದು ಮೆಗಾ, ಸಾರಿ, ಮಿನಿ ಆಕ್ಷನ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಡೆಫಿನೆಟ್ ಆಗಿ ಗೇಮ್ ಆನ್. ಸೊ ಪ್ರತಿಯೊಬ್ಬ IPL fans ಈ ಒಂದು ಗೇಮ್ ನೋಡೋಕೆ ನೀವು ಕಾಯ್ತಾ ಇದ್ದೀರಾ. ಸೊ ಹಾಗಾದ್ರೆ ನಿಮ್ಮ ನಿಮ್ಮ ಫೇವರೇಟ್ IPL team ಯಾವುದು? ಪ್ರತಿಯೊಬ್ಬ IPL fans ತಪ್ಪದೆ ಕಾಮೆಂಟ್ಸ್ ಮಾಡಿ. ನೋಡಮ್ಮ ಯಾವ ಟೀಮ್ಗೆ ಜಾಸ್ತಿ ಫ್ಯಾನ್ಸ್ ಇದ್ದಾರೆ ಅಂತೇಳಿ. ಸೊ ಈ ಒಂದು ಅಪ್ಡೇಟ್ ನ ಪ್ರತಿಯೊಬ್ಬ IPL ಫ್ಯಾನ್ಸ್ಗೆ ಶೇರ್ ಮಾಡಿ, ಅವರಿಗೆ ಸಹ ಈ ಒಂದು ಅಪ್ಡೇಟ್ ಗೊತ್ತಾಗ್ಲಿ. ಈ ಒಂದು ಅಪ್ಡೇಟ್ ಅಲ್ಲಿ ಏನಾದ್ರು ಡೌಟ್ ಇದೆಯಾ? ಕಮೆಂಟ್ ಮಾಡಿ, ನಿಮ್ಮೆಲ್ಲ ಡೌಟ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.